ಗೌರಿ ಲಂಕೇಶ್ ಕಿಲ್ಲಿಂಗ್ಗೆ ಪರಶುರಾಮ್ ವಾಗ್ಮೋರೆ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯವಾಗಿ ಪ್ರಮೋದ್ ಮುತಾಲಿಕ್ ಕೆಲಸ ಮಾಡಿದಾನೆ. ಜಸ್ಟ್ because ಇವನೊಬ್ಬ ಬ್ರಾಹ್ಮಣ, ಇವನನ್ನ ರಕ್ಷಣೆ ಮಾಡಬೇಕು ಅಂತ ಒಂದು ಪಡೆನೇ ನಿಂತ್ಕೊಳ್ತದೆ. ತಮಾಷೆ ಅಂತಂದ್ರೆ ಆವತ್ತು ಸಿಎಂ ಸಿದ್ದರಾಮಯ್ಯನವರ ಸರ್ಕಾರ ಇದನ್ನ ತನಿಖೆ ಮಾಡಿದ್ರು. ಇವತ್ತು ಅದೇ ಸಿಎಂ ಸಿದ್ದರಾಮಯ್ಯನವರ ಸರ್ಕಾರ ಇದೆ. ಮುತಾಲಿಕ್ ಬಣ್ಣ ಬಯಲಾಗಬೇಕು. ಮುತಾಲಿಕ್ ಐವತ್ತು ಲಕ್ಷ ಇಸ್ಕೊಂಡ ಗೌರಿ ಲಂಕೇಶ್ ಮರ್ಡರ್ ಮಾಡಕ್ಕೆ ಐವತ್ತು ಲಕ್ಷ ಇಸ್ಕೊಂಡು ಪರಶುರಾಮ್ ವಾಗ್ಮೋರೆನ ಮುಂದಕ್ಕೆ ಬಿಟ್ಟು ಒಬ್ಬ ಶೂದ್ರನ, ಒಬ್ಬ ಬ್ರಾಹ್ಮಣ ಐವತ್ತು ಲಕ್ಷ ಇಸ್ಕೊಂಡು ಒಬ್ಬ ಶೂದ್ರನನ್ನ ಇನ್ನೊಬ್ಬ ಶೂದ್ರಿ ಶೂದ್ರಿಯನ್ನ ಕೊಲೆ ಮಾಡಲು ಬಳಸ್ತಾನೆ ಅಂತ ಸುದ್ದಿ ಇದೆ. ಇದನ್ನ ತನಿಖೆ ಮಾಡಬೇಕಾದ್ದು ರಾಜ್ಯ ಸರ್ಕಾರದ ಕೆಲಸ. ಆಮೇಲೆ ಐವತ್ತು ಲಕ್ಷ ಕೊಟ್ಟವನ್ ಯಾರು? ಈ ಐವತ್ತು ಲಕ್ಷನ ಮುತಾಲಿಕ್ ಇಸ್ಕೊಂಡಿದ್ರೆ ಏನು ಮಾಡ್ದ?